So guys, welcome to ಹಳ್ಳಿ ಹುಡುಗ ರಾಕಿ ಪರ್ಸು ಯೂಟ್ಯೂಬ್ ಚಾನಲ್. ಇವಾಗ ಹೇಳ್ತಾರೆ ಸ್ಟೋರಿ, ನಿಮ್ಗೊಂದು ವಿಡಿಯೋ ತೋರಿಸ್ತೀನಿ, ಆ ವಿಡಿಯೋ ನೋಡ್ಕೊಂಡು ಬನ್ನಿ.
ಬೇಸರದ ಲಾಟೆಯು ಎದೆಯಲ್ಲಿ ತಿರುಗಿ ತಿರುಗುವ ಈ ಭೂಮಿಯೇ ನಿಂತಿದೆ ಕೊರಗಿ. ಬದುಕಿನ ಹೊಸ ರೂಪದ ಪರಿಚಯವಾಗಿ ಬೆಳಕೆ ಕಳೆದೋಗಿದೆ ಸೂರ್ಯನು ಮುಳುಗಿ. ಎಲ್ಲೇ ನೋಡು ಹಳೇ ಗುರುತು, ಬಾಳೋದೇಗೆ ಎಲ್ಲ ಮರೆತು. ಬಯಸದೆ ನಾ ಎಲ್ಲ ಅಂದು, ಬಯಸಿದರೂ ಇಲ್ಲ ಎಂದು ಈಜುವುದೇಗೆ ಕುದಿಯು ನದಿಯನ್ನ. ಚೂಪಾದ ಕಲ್ಲಿಂದ ಚೂರಾಯ್ತು ಕನಸಿನ ದರ್ಪಣ, ಸಾಗರದ ಅಲೆಗೂ ದೊಣ್ಣೆಯು.
ಈ ವಿಡಿಯೋ ನೋಡಿದ್ರಲ್ಲ, ಈ ವಿಡಿಯೋದೊಳಗೆ ನಿಮಗೆ ಅನಿಸ್ತು? ಸಾಹಸ ಮಾಡಬೇಕು ಈ ರೀತಿ ಅಂತಲ್ಲ. ಸೊ ಅವ್ರು ಬದುಕಿದ್ರ ಏನಾದ್ರ ಅಂತ ನಿಮ್ಮನ್ನು ಕೊನೆಯದಾಗಿ ತೋರಿಸ್ತೀನಿ. ಪ್ರತಿಯೊಂದು ಮನುಷ್ಯ ಭೂಮಿ ಮೇಲೆ ಹುಟ್ಟಿದೆ ಅಂತಂದರೆ ಅದಕ್ಕೆ ಅಂತ ಒಂದು ಹೋರಾಟ ಇರುತ್ತೆ. ಸೊ ಸಾಹಸ ಮಾಡಬೇಕು, ಬಟ್ ಜೀವ ಹೋಗೋವರೆಗೂ ಮಾಡೋಕೆ ಹೋಗಬೇಡಿ. ಪ್ರತಿಯೊಬ್ಬರಿಗೆ ನಾನು ರಿಕ್ವೆಸ್ಟ್ ಆಗಿ ಕೇಳ್ಕೊತಾ ಇದ್ದೀನಿ. ಸೊ ಎಲ್ಲ ಸೇಫ್ಟಿ ಇಟ್ಕೊಂಡು ನೀವು ಸಾಹಸಕ್ಕೆ ಕೈ ಹಾಕಿ. ಸೊ ಇದ್ರಾಗ ಜನ ಅವ್ರಿಗೇನು ರಕ್ಷಣೆ ಮಾಡಿದ್ರ ಮಾಡಿಲ್ಲ ಅಂತ ನಿಮ್ಗೆ ಲಾಸ್ಟ್ನಾಗ ತೋರಿಸ್ತೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡ್ಕೊಳ್ಳಿ. ಸೊ ಇನ್ನೇ ಥರ ಹೊಸ ಹೊಸ ವಿಡಿಯೋ ತರ್ತಾ ಇರ್ತೀನಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಯಾವ ಹೊಸದಾಗಿ ಬಂದಿರಲ್ಲ, ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದಿರಲ್ಲ, ಅವ್ರು ಸುಧಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.
ಕಾಲ ನೀನು ಮಾಯಾ ಎಲ್ಲ.